Welcome back. ಆ ವಿಡಿಯೋದಲ್ಲಿ ನಾನು ರೂಮ್ ಹತ್ರ ಬಂದಿದ್ದು ಮಾತ್ರ ತೋರಿಸಿದ್ದೆ. ಸೊ ಅದಕ್ಕೆ ನಿಮಗೆ ರೂಮ್ ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನು ಎಲ್ಲರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಹೋಗಿ ಬೇಗ ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ನೀವು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಯಾವುದೇ ವಿಡಿಯೋನ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವು ತಗೊಂಡಿದ್ದಿದ್ದು ಜಾಮಿಟ್ರಿ ಅಂತ, ದೇವಸ್ಥಾನ ಅಪೋಸಿಟೇ ಇತ್ತು. ಸೊ ನಾವು ಜಾಸ್ತಿ ಜನ ಹೋಗಿದ್ದಕ್ಕೆ ರೂಮ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಈ ಥರ ತಗೊಂಡಿದ್ವಿ, ರೂಮ್ನ ಎರಡು ತಗೊಂಡಿದ್ವಿ. ಆಮೇಲೆ ಊಟಕ್ಕೂ ನಾವು ದೇವಸ್ಥಾನದಲ್ಲಿ ಊಟ ಮಾಡ್ಕೊಬಂದು ಮಲ್ಕೊಬಿಟ್ವಿ, ಬೇಗ ಎದ್ದೇಳಬೇಕು ಅಂದ್ಬಿಟ್ಟು ಮಾರ್ನಿಂಗು. ಹಾಗೆ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲರೂ ಮುಡಿ ತೆಗ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಚಳಿ ಚಳಿ ಬೇರೆ ಇತ್ತು ಆವಾಗ, ಅವನಿಗೂ ನಿದ್ದೆ ಬಂದ್ಬಿಟ್ಟಿತ್ತು, ಸಖತ್ ನಿದ್ದೆ ಬಂದ್ಬಿಟ್ಟಿತ್ತು. ಕಾಫಿ ಕುಡಿದ್ಬಿಟ್ಟು ಎಲ್ಲ ಹೋಗ್ತಾ ಇದ್ವಿ. ಮುಡಿ ತೆಗ್ಸೋವಾಗ ಅವನು ತುಂಬ ಅಂದರೆ ತುಂಬ ಅಳ್ತಾ ಇದ್ದ ಮಗು, ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ. ಅವ್ನು ಹುಟ್ದಾಗಿಂದ ಅವ್ನು ಅಷ್ಟು ಅತ್ತೇ ಇಲ್ಲ, ಅಷ್ಟು ಅತ್ತ ಅವತ್ತು, ಎಷ್ಟು ಅತ್ತಿದ್ದಾನೆ ಅವತ್ತಂದರೆ ಅಷ್ಟು ಅತ್ತಿದ್ದಾನೆ. ಸಖತ್ ಬೇಜಾರಾಗೋಯ್ತು. ಅದಾದಮೇಲೆ ತಿರ್ಗಾ ಕಿವಿ ಚುಚ್ಚೋ ಜಾಗದಲ್ಲೂ ತುಂಬ ಅತ್ತ, ಎಷ್ಟು ಅತ್ತಿದ್ದಾನೆ ಅವತ್ತೆಲ್ಲ ಪಾಪ ಮಗು. ಅದಾದಮೇಲೆ ಅನ್ನ ಸಂತರ್ಪಣೆ ಇತ್ತು, ಅವನು ಊಟ ತಿನ್ ಅನ್ನ ತಿನ್ನಿಸೋದಿತ್ತು ಅವತ್ತು. ನಾವು ಅನ್ನ ತಿನ್ನಿಸಿರ್ಲಿಲ್ಲ, ಅನ್ನ ತಿನ್ನಿಸ್ಕೊಂಡು ಅಲ್ಲೇ ತೂಕ ಹಾಕಿಸ್ ತೂಕ ತೂಕದ ಹಾಕಿಸಿ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕಕ್ಕೆ ಕೊಟ್ಟಿದ್ವಿ. ಅಭಿಷೇಕಕ್ಕೂ ಟೈಮ್ ಆಗೋಗಿತ್ತು ಬೇಗ. ಅಭಿಷೇಕಕ್ಕೆ ಹೋಗಿ ಅಭಿಷೇಕನ ಹಾಫ್ ಆನ್ ಅವರ್ ಆಯಿತು. ಹಾಗೆ ಅಲ್ಲೇ ಸ್ವಲ್ಪ ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡು ಅಲ್ಲೇ ದೇವಸ್ಥಾನದಲ್ಲೇ ಕೂತಿದ್ವಿ. ಹಾಗೆ ರಿಟರ್ನ್ ಬಂದ್ವಿ. ಟಿಫನ್ ಮಾಡಿಕೊಂಡು ಬಿಡಬೇಕಾಗಿತ್ತು, ಟ್ರೈನ್ ಮಿಸ್ ಆಗೋಯಿತು. ಸೊ ಫೋರ್ ಓ ಕ್ಲಾಕ್ ಗಂಟ ರೂಮಲ್ಲೇ ಇದ್ದು ಬಿಟ್ಟು ಮನೆಗೆ ಬರೋ ಅಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಆಗೋಯಿತು. ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಂತೂ.